ಬೇಸಿಗೆ ಕಾಲ ಹಾಗೆ ಹೋಗುತ್ತಲೇ ಹೀಗೆ ಮಳೆಗಾಲ ಶುರುವಾಗುತ್ತದೆ. ಆವಾಗವಾಗ ಬೀಳುತ್ತಿರುವ ಮಳೆಯಿಂದ ಕೆರೆಗಳು ಕುಂಡಿಗಳು ತುಂಬಿ ಹೋಗಿರುತ್ತದೆ. ರೈತರ ಕುಟುಂಬಗಳು ಹಚ್ಚನೆಯ ಬೆಳೆಯನ್ನು ಹಾಕಿಕೊಂಡು ಸಂತೋಷ ಪಡುತ್ತಾ ಇರ್ತಾರೆ. ರೈತ ಪ್ರಸಾದ್ ಕೋಲನ್ನು ಹಿಡಿದುಕೊಂಡು ನಿಂತ್ಕೊಂಡು ಕೊಯ್ಲಿಗೆ ಸಿದ್ಧವಾದ ಧಾನ್ಯದ ಬೆಳೆಯನ್ನು ನೋಡುತ್ತಾ ಸಂತೋಷ ಪಡುತ್ತಾ ಇರ್ತಾನೆ. ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಸರಿಯಾದ ಸಮಯದಲ್ಲಿ ಮಳೆ ಬಿದ್ದು ಚೆನ್ನಾಗಿರುವ ಬೆಳೆ ಬೆಳೀತಾ ಇದೆ. ಈ ಬೆಳೆ ಜೊತೆ ರೈತರ ಕಣ್ಣಲ್ಲಿ ದೀಪಗಳ ಬೆಳಕು ತುಂಬಿ ಹೋಗ್ತಾ ಇದೆ. ಅವರ ಕುಟುಂಬಗಳಲ್ಲಿ ಕೋಟಿ ಆಸೆಗಳ ಕಾಂತಿ ವಿಕಸಿಸುತ್ತಾ ಇದೆ. ವರುಣದೇವ, ನಮ್ಮ ರೈತರ ಕುಟುಂಬವೆಲ್ಲ ನಿನಗೆ ಋಣ ಪಟ್ಟಿರ್ತೀವಯ್ಯ. ನಮ್ಮ ರೈತರ ಮೇಲೆ ನಿನ್ನ ಕರುಣೆ ಹೀಗೆ ತೋರಿಸ್ತಾ ಇರಯ್ಯ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಗಲೇ ಅವನ ಹತ್ತಿರಕ್ಕೆ ಸೊಸೆ Anamika ಬರುತ್ತಾಳೆ. ಮಾವಯ್ಯ, ಹೊಲನ ಪಕ್ಷಿಗಳು, ಹುಳಗಳು, ಇಲಿಗಳು ನಾಶ ಮಾಡದೇ ಇರೋ ಹಾಗೆ ನಾನ್ ನೋಡ್ತಾ ಇರ್ತೀನಿ, ನೀವು ಹೋಗಿ ಅನ್ನ ತಿಂದ್ಬಿಡಿ. ನೀನ್ ಬೇಡ ಕಣಮ್ಮ ಸೊಸೆ, ಮಗ ಬರುವವರೆಗೂ ನಾನೇ ನೋಡ್ಕೋತೀನಿ ಬಿಡು, ನೀನ್ ಮನೆಗ್ ಹೋಗು. ಅತ್ತೆ ಕೂಡ ಬಂದಿದ್ದಾರೆ ಮಾವಯ್ಯ, ಅಲ್ ನೋಡಿ ಆ ಮರದ ಹತ್ರ ಇದ್ದಾರೆ. ಅನ್ನ ನಿಮ್ಗಿಷ್ಟವಾದ ಕೋಳಿ ಕರಿ ಮಾಡ್ಕೊಂಡು ಎಷ್ಟೋ ಪ್ರೇಮದಿಂದ ಅತ್ತೆ ತಗೊಂಬಂದಿದ್ದಾರೆ, ಹೋಗಿ ಹೋಗಿ ತಿಂದ್ಬಿಡಿ, ಇಲ್ಲ ಅಂದ್ರೆ ಅತ್ತೆಗೆ ಕೋಪ ಬರುತ್ತೆ, ಅವತಾರ್ ತ್ರೀ ನಮ್ಮನೆಯಲ್ಲೇ ಶುರುವಾಗತ್ತೆ. ಅಮ್ಮ ಬೇಡ ಸೊಸೆ, ಅಷ್ಟು ದೂರ ಬೇಡ ಬಿಡು, ನಾನೇ ಮರದ ಹತ್ರಕ್ಕೆ ಹೋಗ್ತೀನಿ, ನೀನು ಸ್ವಲ್ಪ ಜಾಗೃತಿಯಾಗಿ ನೋಡ್ತಾ ಇರಮ್ಮ. ಗದ್ದೆಗಳ ಸಂಧಿಲಿ ಇಲಿಗಳು ಕಂಡ್ರೆ ಅವುಗಳ ಹಿಂದೆ ಮಾತ್ರ ಓಡ್ಬೇಡಮ್ಮ, ಜಾಗೃತಿಯಾಗಿರು, ಕಾಲ್ ಜಾರಿ ಹೊಲದಲ್ಲಿ ಬೀಳ್ತೀಯ. ನನ್ಗೇನಾಗಲ್ಲ ಮಾವಯ್ಯ, ನಾನಂತ ಇರೋದು ನಿನ್ ಬಗ್ಗೆ ಅಲ್ಲಮ್ಮ, ಬೆಳೆ ಬಗ್ಗೆ ಎಂದು ಪ್ರಸಾದ್ ನಗುತ್ತಾ ಹೇಳುತ್ತಾನೆ. ಮಾವಯ್ಯ ಎಂದು Anamika ಕೂಡ ನಗುತ್ತಾ ಅನ್ನುತ್ತಾಳೆ. ಮರದ ಹತ್ತಿರವಿರುವ ಶಾರದಾ ನಗುತ್ತಿರುವ ಪ್ರಸಾದನನ್ನು ನೋಡಿ ಗಟ್ಟಿಯಾಗಿ ಕೇಕೆ ಹಾಕುತ್ತಾಳೆ. ಓ ಸೊಸೆ, ನಿಮ್ಮ ಮಾವಿನ ಈ ಕಡೆ ಕಳ್ಸೆ, ಅನ್ನ ತಿಂತಾನೆ, ನಾನು ಅಲ್ಲಿ ಹಾಲು ಕೊಡುವ ಹಸುವಿಗೆ ಹಸಿರಿನ ಹುಲ್ಲು ಕೊಯ್ಬೇಕು ಎಂದು ಶಾರದಾ ಅರಚುತ್ತಾಳೆ. ಕಳಿಸ್ತಾ ಇದ್ದೀನಿ ಅತ್ತೆ ಎಂದು Anamika ಉತ್ತರ ಕೊಡುತ್ತಾಳೆ. ಜಾಗ್ರತೆ ಅಮ್ಮ ತಾಯಿ, ನಾನು ತಿಂದ್ಬಿಟ್ಟು ಬರ್ತೀನಿ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಕೋಲು ಹಿಡಿದುಕೊಂಡು ಹೊಲವನ್ನು ನೋಡಿಕೊಳ್ಳುತ್ತಾ ಹೊಲದ ದಡದ ಮೇಲೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಶಾರದಳ ಹತ್ರಕ್ಕೆ ಬರ್ತಾನೆ. ಮರದ ಕೆಳಗೆ ಕೂತ್ಕೋತಾನೆ. ಏನಂತಾಳೆ ರೀ ಮಗಳಂತಹ ನಮ್ಮ ಸೊಸೆ Anamika? ಮಾವಯ್ಯ, ನೀವು ಹೋಗಿ ಅನ್ನ ತಿಂದು ಬನ್ನಿ, ಹೊಲದಲ್ಲಿ ಪ್ರಾಣಿ ಪಕ್ಷಿಗಳು ಬರದ ಹಾಗೆ ನಾನು ನೋಡ್ಕೋತೀನಿ ಅಂತಂದ್ಲು. ನಿಜವಾಗಿ ನಮ್ ಸೊಸೆದು ತಾಯಿ ಮನಸ್ಸಲ್ವೇನ್ರಿ? ಹೌದು ಶಾರದಾ, ನಿಜವಾಗಿ ತಾಯಿ ಮನಸ್ಸೇ. ಒಬ್ಬರ ನಂತರ ಒಬ್ಬರಿಗೆ ಮನೆಯಲ್ಲಿ ವಿಷಮ ಜ್ವರ ಬಂದಾಗ ತಿಂದಿದ್ದು ತಿಂದ ಹಾಗೆ ವಾಂತಿ ಮಾಡ್ಕೋತಾ ಇದ್ರೆ ಸ್ವಲ್ಪವೂ ಸಂಕೋಚಿಸದೆ ಕೋಪ ತರಿಸ್ಕೊಳ್ಳದೆ ಎಷ್ಟೋ ಸಹನೆಯಿಂದ ಸಮಾಧಾನದಿಂದ ನಮ್ಮನ್ನ ನೋಡ್ಕೊಂಡ್ಲು, ನಮ್ಮನ್ನ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡ್ಕೊಂಡ್ಲು. ಹೌದು ರೀ, ಆ ವಿಷಯದಲ್ಲಿ ಮಾತ್ರ ಬೇರೆ ಯಾರು ನಮ್ಮ ಮನೆಗೆ ಸೊಸೆಯಾಗಿ ಬಂದ್ರು ನಮ್ಮನ್ನ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಅದ್ರಲ್ಲೂ ನನ್ನ ಸೋದರ ಸೊಸೆ ಅಂತೂ ಮತ್ತೆ ದಾರುಣವಾಗಿ ಮಾಡ್ತಾ ಇದ್ಲು. ಏನ್ ನಡೆದ್ರು ಎಲ್ಲ ನಮ್ಮ ಒಳ್ಳೇದಕ್ಕೆ ಅಂದ್ಕೋಬೇಕು ಶಾರದಾ. ಹೌದು ರೀ. ಶಾರದಾ, ನೀನು ಹಸುವಿನ ಹತ್ರ ಹೋಗಿ ಮಗ ರಮೇಶ್ನನ್ನು ಬಾ ಅಂತ ಕಳ್ಸು.
ಮಗ ಸೊಸೆ ತಿಂದ ಮೇಲೆ ಹಸುವಿನ ಹತ್ರ ಬರ್ತಾರೆ, ಆಮೇಲೆ ನೀನ್ ಹೋಗಿ ಹಸಿರು ಹುಲ್ಲು ಕೊಯ್ಬೋದು. ಹಾಗೆ ರೀ, ನಾನು ಈಗ್ಲೇ ಹೋಗ್ತೀನಿ, ನೀವು ಜಾಗೃತಿಯಾಗಿ ತಿಂತಾ ಇರಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಡುತ್ತಾಳೆ. ಕೆರೆಯ ದಡದ ಮೇಲೆ ಹಸುರಿನ ಹುಲ್ಲಿನ ಹತ್ತಿರ ಎರಡು ಚೆನ್ನಾಗಿರುವ ಹಸುಗಳನ್ನ ನೋಡ್ತಾ ಇರ್ತಾನೆ. ಆ ಎರಡು ಹಸುಗಳು ಮೇಯುತ್ತಾ ಇರುತ್ತವೆ. ಗಂಗಾ, ಯಮುನಾ, ಬೇಕಾದಷ್ಟು ಹಸಿರು ಹುಲ್ಲಿದೆ, ಹೊಟ್ಟೆ ತುಂಬಾ ತಿಂದ್ಬಿಡಿ. ಎಷ್ಟು ಹೊತ್ತು ಬೇಕು ಅಂದ್ರು ಅಷ್ಟು ಹೊತ್ತು ಇಲ್ಲೇ ಇರಿ, ಏನಂತೀರಾ ಎಂದು ರಮೇಶ್ ಅನ್ನುತ್ತಲೇ ಎರಡು ಹಸುಗಳು ತಲೆಯನ್ನು ಮೇಲಕ್ಕೆತ್ತಿ ಅರಚುತ್ತವೆ. ಆ ಅರಚಾಟವನ್ನು ಹಾಗೆ ಹೇಳಿದ ಹಾಗೆ ಅರ್ಥ ಮಾಡಿಕೊಳ್ಳುತ್ತಾನೆ ರಮೇಶ್. ಇಷ್ಟರಲ್ಲೇ ರಮೇಶನ ಹತ್ತಿರ ಶಾರದ ಬರುತ್ತಾಳೆ. ಮಗು ರಮೇಶು, ನೀನು ಕೂಡ ಹೋಗಿ ಅನ್ನ ತಿಂದ್ಬಿಡು, ನಾನು ಈ ಹಸುವಿನ ಹತ್ರ ಇರ್ತೀನಿ. ಅಮ್ಮ, ಅಪ್ಪ ಅನ್ನ ತಿಂತಾ ಇದ್ದಾರ? ಹೌದು ಮಗನೇ, ನೀನು ಕೂಡ ಹೋಗು, ಹೋಗಿ ಅಪ್ಪ ನೀನು ಇಬ್ರು ತಿಂದ್ಬಿಡಿ. ಹಾಗೆ ಅಮ್ಮ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಮರದ ಹತ್ತಿರ ಅನ್ನ ತಿನ್ನುತ್ತಿರುವ ಪ್ರಸಾದನ ಹತ್ತಿರಕ್ಕೆ ಬರುತ್ತಾನೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಅನ್ನ ತಿಂತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ವಾತಾವರಣವೆಲ್ಲ ತಣ್ಣಗಾಗಿರುತ್ತೆ, ಗಾಳಿ ಬೀಸುತ್ತಾ ಇರುತ್ತದೆ, ಆಕಾಶದಲ್ಲಿ ಕಪ್ಪನೆಯ ಮೇಘಗಳು ತುಂಬಿಕೊಳ್ಳುತ್ತದೆ. ಪರಿಸ್ಥಿತಿ ನೋಡ್ತಾ ಇದ್ರೆ ಯಾವ ಕ್ಷಣದಲ್ಲಾದ್ರೂ ಮಳೆ ಬರುವ ಹಾಗಿದೆ. ರೈತರು ತಮ್ಮ ತಮ್ಮ ಹೊಲದಲ್ಲಿ ಧಾನ್ಯ ತುಂಬಿದ ಚೀಲಗಳ ಹತ್ರ ನಿಂತ್ಕೊಂಡು ಗಾಬರಿಯಾಗ್ತಾ ಇರ್ತಾರೆ, ಎದುರು ನೋಡ್ತಾ ಇರ್ತಾರೆ. ಆ ಸಾಹುಕಾರ ಯಾವಾಗ ಬರ್ತಾನೋ ಗೋಪಯ್ಯ, ನೋಡ್ತಾ ಇದ್ರೆ ಭಾರಿ ಮಳೆ ಬರೋ ಹಾಗಿದೆ. ನನಗೂ ಅದೇ ಭಯವಾಗಿದೆ ಕಣೋ, ಇದ್ದಕ್ಕಿದ್ದ ಹಾಗೆ ಮಳೆ ಬಂದ್ರೆ ಹೇಗೆ ಹೇಳು? ಈ ಸಾಹುಕಾರನ ಬಗ್ಗೆ ನನಗ್ ಮಾತ್ರ ಏನ್ ಗೊತ್ತು? ನೆನ್ನೆ ರಾತ್ರಿ ಹೋಗಿ ಭೇಟಿಯಾಗಿ ಕೂಡ ಹೇಳ್ದೆ ಅಲ್ಲ, ಹೊಲದ ಹತ್ರ ಬರ್ತೀನಿ ಅಂತ ಹೇಳ್ದ, ಇನ್ನೂ ಬಂದಿಲ್ಲ. ಅವನು ಬರುವವರೆಗೂ ಎದುರು ನೋಡೋದು ಬಿಟ್ಟು ನಾವು ಮಾಡೋದೇನೂ ಇಲ್ಲ. ಅದು ಕೂಡ ನಿಜವೇ ಕಣೋ ಗೋಪಯ್ಯ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಪ್ರಸಾದ್, ರಮೇಶ್, ಶಾರದಾ ತಮ್ಮ ಹೊಲದಲ್ಲಿರುವ ಧಾನ್ಯದ ಚೀಲಗಳ ಹತ್ರ ಇರ್ತಾರೆ. ಮಗು ರಮೇಶು, ಮನೆಗೆ ಹೋಗಿ ಮಳೆ ಬಿದ್ರೆ ಒದ್ದೆಯಾಗದೆ ಹಾಗೆ ಇರುವ ದೊಡ್ಡ ಪ್ಲಾಸ್ಟಿಕ್ ಕವರ್ ತಗೊಂಬರ್ತೀಯಾ? ಏನಪ್ಪಾ ತಗೊಂಬರ್ಲಾ? ತಗೊಂಬಂದ್ರೆ ಚೆನ್ನಾಗಿರುತ್ತೆ ಮಗನೇ, ಆದ್ರೆ ನೀನ್ ಆ ಕಡೆ ಹೋಗ್ತಲೇ ಈ ಕಡೆ ಮಳೆ ಬಂದ್ರೆ ತೊಂದ್ರೆ ಆಗಲ್ವಾ? ಈಗ್ಲೇ ಮಳೆ ಬರೋ ಹಾಗೆ ಅನಿಸ್ತಾ ಇಲ್ಲ ಕಣೋ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರೆ ಮಕ್ಕಳು ಹರೀಶ್ ಭವ್ಯರು ಕೆರೆಯಲ್ಲಿ ಈಜು ಹೊಡಿತಾ ಇರ್ತಾರೆ. ಸೊಸೆ Anamika ಮಾತ್ರ ಆ ಕೆರೆಯ ಪಕ್ಕದಲ್ಲಿರುವ ಬಿದಿರು ಬೊಂಬುಗಳನ್ನು ಕಡಿದು ಬಿದಿರು ಬೊಂಬುಗಳಿಂದ ಒಂದು ತೆಪ್ಪವನ್ನು ಕಟ್ಟಿ ಕೆರೆ ಹತ್ರ ಇಡುತ್ತಾಳೆ. ಮಕ್ಕಳನ್ನು ನೋಡುತ್ತಾ ಹೀಗಂತಾಳೆ, ಮಕ್ಕಳೇ, ಈ ದಿನ ಈಜು ಹೊಡೆದಿದ್ದು ಸಾಕು, ಇನ್ನು ಬನ್ನಿ ಮನೆಗೆ ಹೋಗ್ಬೇಕು. ಅಬ್ಬಾ ಅಮ್ಮ, ಸ್ವಲ್ಪ ಹೊತ್ತು ಈಜು ಹೊಡಿತೀವಮ್ಮ. ಹೌದು ಮಮ್ಮಿ, ಸ್ವಲ್ಪ ಹೊತ್ತು ಈಜು ಹೊಡೆದು ಬರ್ತೀವಿ. ಈಗ್ಲೇ ಬಹಳ ಹೊತ್ತಿನಿಂದ ಈಜು ಹೊಡಿತಾ ಇದ್ದೀರಾ, ಇಬ್ಬರಿಗೂ ಶೀತವಾಗುತ್ತೆ, ನನ್ ಮಾತ್ ಕೇಳಿ ಹೊರಗ್ ಬನ್ನಿ ಅಮ್ಮ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ದಡಕ್ಕೆ ಬರುತ್ತಾರೆ. ಅವರನ್ನು ಕರೆದುಕೊಂಡು ಧಾನ್ಯದ ಚೀಲದ ಹತ್ತಿರ ಬರ್ತಾಳೆ Anamika. ಧಾನ್ಯದ ಚೀಲದ ಹತ್ತಿರ ಪ್ರಸಾದ್, ರಮೇಶ್, ಶಾರದಾ ಕೂತ್ಕೊಂಡಿರ್ತಾರೆ. ತಮ್ಮ ಹತ್ತಿರ ಬಂದ ಮಕ್ಕಳನ್ನು ನೋಡಿ, ಏನು ಅಂದ್ರೆ ನಾನು ಸೊಸೆ ಮಕ್ಕಳನ್ನು ಕರ್ಕೊಂಡು ಮನೆಗೆ ಹೋಗ್ತೀವಿ, ನೀವು ಮಗ ಸಾಹುಕಾರ ಬಂದ್ಮೇಲೆ ಧಾನ್ಯವೆಲ್ಲ ಗಾಡಿಗೆ ಹಾಕ್ಬಿಟ್ಟು ಬನ್ನಿ.
ಹಾಗೆ ಶಾರದಾ, ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಾ ಇರುವಾಗ ಗುಡುಗು ಸಿಡಿಲುಗಳು ಶುರುವಾಗುತ್ತದೆ. ಮಳೆ ಬರಲಿಕ್ಕೆ ಶುರುವಾಗುತ್ತೆ. ರೈತರ ಕಣ್ಣಿನಿಂದ ಕಣ್ಣೀರು, ಅವರ ಎದೆಯಲ್ಲಿ ಆವೇದನೆ. ಎಲ್ರೂ ಕೈ ಜೋಡಿಸಿ ಕೈ ಮುಗಿಯುತ್ತಾ ವರುಣದೇವನನ್ನು ಬೇಡ್ಕೋತಾ ಇರ್ತಾರೆ. ಆದರೆ ಆ ಮಳೆರಾಯ ಅವರ ಕೋರಿಕೆಯನ್ನು ತೀರ್ಸೋ ಹಾಗಿಲ್ಲ. ಅವರ ಜೀವನವನ್ನು ನಾಶ ಮಾಡೋದಕ್ಕೆ ಮತ್ತಷ್ಟು ಗಟ್ಟಿಯಾಗಿ ಬರ್ತಾ ಇರ್ತಾನೆ. ಧಾನ್ಯದ ಚೀಲದ ಹತ್ತಿರುವ ಶಾರದಾ, ಪ್ರಸಾದ್, ರಮೇಶು ಒದ್ದೆಯಾಗುತ್ತಿರುವ ಧಾನ್ಯವನ್ನು ನೋಡಿ ಅಳ್ತಾ ಇರ್ತಾರೆ. ಸೊಸೆ, ಮಕ್ಕಳನ್ನ ಕರ್ಕೊಂಡು ಮರದ ಹತ್ರ ಹೋಗು, ನೀವು ಕೂಡ ಬನ್ನಿ ಅತ್ತೆ. ನಾನ್ ಬರಲ್ಲಮ್ಮ, ನೀನು ಮಕ್ಕಳನ್ನ ಕರ್ಕೊಂಡು ಹೋಗು. ಈ ಮಳೆನಲ್ಲಿ ಧಾನ್ಯ ಒದ್ದೆ ಆಗದ ಹಾಗೆ ಏನಾದ್ರೂ ಮಾಡ್ಬೇಕು. ಏನ್ ಮಾಡ್ಬೇಕು ಹೊಳಿತಾ ಇಲ್ಲ. ವರುಣ ದೇವನಿಗೆ ನಮ್ಮ ಮೇಲೆ ಕರುಣೆ ಇಲ್ಲ ಎಂದು ಅನ್ನುತ್ತಾ ಇರುವಾಗ ಮಳೆ ಭಾರಿ ವರ್ಷವಾಗಿ ಬದಲಾಗುತ್ತೆ. ರೈತರು ಧಾನ್ಯದ ಚೀಲಗಳನ್ನು ಬಿಟ್ಬಿಟ್ಟು ಮರದ ಹತ್ತಿರಕ್ಕೆ ಹೋಗಿ ಮರದ ಕೆಳಗೆ ಒದ್ದೆಯಾಗಿ ನಿಲ್ಲುತ್ತಾ ಇರ್ತಾರೆ. ಆಗಲೇ ಅನಾಮಿಕಳಿಗೆ ಒಂದು ಆಲೋಚನೆ ಬರುತ್ತೆ. ಅತ್ತೆ, ನೀವು ಮಕ್ಕಳನ್ನ ನೋಡ್ತಾ ಇರಿ, ಏನು ಅಂದ್ರೆ ಒಂದ್ಸಲ ನೀವು ನನ್ನ ಜೊತೆ ಬನ್ನಿ. ಎಲ್ಲಿಗೆ Anamika? ನೀವು ಬನ್ನಿ, ನಾನ್ ಹೇಳ್ತೀನಿ ಎಂದು Anamika ರಮೇಶ್ನನ್ನು ಕರೆದುಕೊಂಡು ಕೆರೆಯ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ತಾನು ಮಾಡಿದ ಬಿದಿರು ಬೊಂಬಿನ ತೆಪ್ಪವನ್ನು ಇಬ್ಬರು ಹಿಡಿದುಕೊಂಡು ಧಾನ್ಯದ ಹತ್ರ ಬರ್ತಾ ಇರ್ತಾರೆ. ಆಗಲೇ ಪ್ರವಾಹ ಹೆಚ್ಚಾಗಿದ್ದರಿಂದ ಧಾನ್ಯದ ಚೀಲಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಪ್ರವಾಹದಲ್ಲಿ ಶಾರದಾ, ಪ್ರಸಾದ್ ಮಕ್ಕಳು ಕೂಡ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಮಗು ರಮೇಶು, ಅಪ್ಪ ಎಂದು ಅರಚಾಟ ಕೇಳಿಸುತ್ತಾ ಇರುತ್ತೆ. ಅವರನ್ನು ಕಾಪಾಡುವುದಕ್ಕೆ ರಮೇಶ್ ಬಿದಿರು ಬೊಂಬಿನ ತೆಪ್ಪವನ್ನು ಅಲ್ಲೇ ಬಿಟ್ಟು ಆ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾನೆ. Anamika ಚಾಲಾಕಿಯಿಂದ ಆಲೋಚನೆ ಮಾಡಿ ಬೆದರು ಬೊಂಬಿನ ತೆಪ್ಪದ ಮೇಲೆ ಆ ಪ್ರವಾಹದ ನೀರಿನೆಲ್ಲ ವೇಗವಾಗಿ ಹೋಗುತ್ತಾ ಮೊದಲು ಮಕ್ಕಳನ್ನು ಕಾಪಾಡಿ ತೆಪ್ಪದ ಮೇಲೆ ಹತ್ತಿಸಿಕೊಳ್ಳುತ್ತಾಳೆ. ಭಯಪಡಬೇಡಿ ಮಕ್ಕಳೇ, ನಾನ್ ಬಂದ್ಬಿಟ್ಟೆ ಅಲ್ಲ ಎಂದು ಮತ್ತಷ್ಟು ಮುಂದಕ್ಕೆ ಹೋಗಿ ಶಾರದಳನ್ನು ಪ್ರಸಾದ್ನನ್ನು ಕೂಡ ಕಾಪಾಡುತ್ತಾಳೆ. ತನ್ನ ಹಿಂದೆಯೇ ಕೊಚ್ಚಿಕೊಂಡು ಬರ್ತಾ ಇರುವ ಧಾನ್ಯದ ಚೀಲಗಳನ್ನು ಎತ್ತಿಕೊಂಡು ತೆಪ್ಪದ ಮೇಲೆ ಇಟ್ಕೋತಾಳೆ. ಅತಿ ಜಾಗ್ರತೆಯಿಂದ ಬುದ್ಧಿವಂತಿಕೆಯಿಂದ ತನ್ನವರೆಲ್ಲರನ್ನು ಕಾಪಾಡಿಕೊಳ್ಳುತ್ತಾಳೆ Anamika. ಒಂದೆರಡು ಮೂರು ದಿನದ ನಂತರ ಮಳೆ ನಿಲ್ಲುತ್ತದೆ, ಪ್ರವಾಹ ಇಳಿಯುತ್ತದೆ. ಇನ್ನು ಊರಿನ ಮಿಕ್ಕವರೆಲ್ಲರೂ ಪಂಚಾಯತಿ ಕಟ್ಟೆ ಹತ್ರ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾರೆ. ಇಲ್ಲಿ ನೋಡಿ, ನಮಗೆ ನಡೆದ ನಷ್ಟದ ಬಗ್ಗೆ ಪೂರ್ತಿ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ. ಸರ್ಕಾರದ ಕಡೆಯಿಂದ ಬರಬೇಕಾದ ಸಹಾಯದ ಬಗ್ಗೆ ನಾವು ನಂತರ ಆಲೋಚಿಸೋಣ. ಮೊದಲು ಎಲ್ಲರೂ ಎದ್ದು ಕೈಕಾಲು ತೊಳ್ಕೊಂಬನ್ನಿ, ಎಲ್ರೂ ಊಟ ಮಾಡೋಣ. ನೋಡ್ತಾ ಇರುವಾಗ್ಲೇ ಕಣ್ಣು ಮುಂದೆ ಬೆಳೆ ಎಲ್ಲ ಕೊಚ್ಕೊಂಡು ಹೋಯ್ತು. ಈ ಕಷ್ಟನ ಸಹಿಸೋದು ನನ್ನಿಂದಾಗಲ್ಲ ತಾಯಿ. ಹಾಗಂದ್ರೆ ಹೇಗೋ ಅಂಜಯ್ಯ, ಎಲ್ಲರದ್ದು ಚೆನ್ನಾಗಿದ್ದು ನೀನೊಬ್ಬನ ಬೆಳೆ ಮಾತ್ರ ಹೋಗ್ಲಿಲ್ವಲ್ಲ. ನೀನು ದುಃಖ ಪಡೋದಕ್ಕೆ ಎಲ್ರೂ ಬೆಳೆನ ಕಳ್ಕೊಂಡವ್ರೆ. ದೊಡ್ಡ ಮನಸ್ಸಿನಿಂದ ಬುದ್ಧಿವಂತಿಕೆಯಿಂದ Anamika ತಾಯಿ ಒಂದೆರಡು ಚೀಲ ಬೆಳೆಯನ್ನು ಕಾಪಾಡಿದ್ಲು. ಆದ್ರಿಂದ ಈ ದಿನ ನಮಗೆ ಅನ್ನ ಕೊಡ್ತಾ ಇದ್ದಾಳೆ. ಬನ್ನಿ ಎಲ್ರೂ ಹಾಗೆ ಕೂತ್ಕೊಳ್ಳೋಣ. Anamika ಎಲ್ರಿಗೂ ಅನ್ನ ಹಾಕ್ತಾಳೆ, ಇದ್ದಿದ್ರಲ್ಲಿ ಎಲ್ಲರೂ ಹೊಂದಿಸ್ಕೊಳ್ಳೋಣ ಎಂದು ಶಾರದಾ ಹೇಳುತ್ತಲೇ ಊರಿನವರು ವರಸೆಯಲ್ಲಿ ಕೂತ್ಕೋತಾರೆ. Anamika ಎಲ್ಲರಿಗೂ ಅನ್ನ ಹಾಕುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ನಿಧಾನ ನಿಧಾನವಾಗಿ ಭಾರೀ ಮಳೆ ತಂದ ನಷ್ಟದಿಂದ ಸುಧಾರಿಸಿಕೊಳ್ಳುತ್ತಾರೆ.
ಹಾಲಲ್ಲಿ ನಿಂತ ಸೊಸೆ Anamika ಗೋಡೆಗಿರುವ ಗಡಿಯಾರದ ಕಡೆಗೆ ನೋಡುತ್ತಾಳೆ. ಮಟಮಟ ಮಧ್ಯಾಹ್ನದ ವೇಳೆ, ಸಮಯ ಒಂದೂವರೆ ಆಗ್ತಾ ಇರತ್ತೆ. ಇದೇನಿದು, ದಿನವೂ ಈ ಟೈಮ್ಗೆ ಅತ್ತೆ ಮಾವಯ್ಯ ಅವರು ಎಲ್ಲಿದ್ರು ಸರಿ ಹಸ್ವೆ ಅಂತ ಮನೆಗ್ ಬರ್ತಾ ಇದ್ರು, ಈ ದಿನ ಇನ್ನೂ ಬಂದಿಲ್ಲ, ಏನಾಗಿರುತ್ತಪ್ಪ ಎಂದು ಅಂದುಕೊಳ್ಳುತ್ತಾ ಬಾಗಿಲ ಹತ್ತಿರ ಬಂದು ಹೊರಗೆ ನೋಡುತ್ತಾಳೆ. ಯಾವ ಕಡೆ ನೋಡಿದರೂ ಯಾರೂ ಬರುತ್ತಿರುವ ಹಾಗೆ ಅನಾಮಿಕಳಿಗೆ ಅನ್ನಿಸ್ಲಿಲ್ಲ, ಕನಿಷ್ಠ ಕಾಣಿಸ್ಲೂ ಇಲ್ಲ. ಅದರಿಂದ Anamika ಸ್ವಲ್ಪ ನಿರಾಸೆಯಿಂದ ಮುಖವಿಟ್ಟು, ನಮ್ಮ ಅತ್ತೆ ಮಾತಲ್ಲಿ ಬಿದ್ದು ಅನ್ನ ತಿನ್ಬೇಕು ಅನ್ನೋ ವಿಷಯನೇ ಮರ್ತೋದಾಗಿದೆ. ಇನ್ನು ನಮ್ಮ ಮಾವಯ್ಯ ಹೊಲದ ಕೆಲಸ ಮಾಡ್ಕೊಳ್ತಾ ಊಟದ ಟೈಮನ್ನ ಮರ್ತೋದಾಗಿದೆ. ಅವ್ರಿಗಾದ್ರೂ ನೆನ್ಪಿರ್ಬೇಕಲ್ಲ, ಅವರು ಕೆಲಸ ಮಾಡುವ ಕಂಪ್ನಿನಲ್ಲಿ ಲಂಚ್ ಟೈಮ್ ಅಂತ ಬೆಲ್ ಕೂಡ ಹೊಡಿತಾರಲ್ಲ, ಆಗ್ಲಾದ್ರೂ ಅವರಿಗೆ ನಾನು ಮನೆ ಹತ್ರ ಅವರಿಗಾಗಿ ಇಡ್ಲಿ ರೈಸ್ ಮಾಡ್ತೀನಿ ಅಂತ ನೆನ್ಪಿಗೆ ಬಂದಿರ್ಬೇಕು, ಆದ್ರೂ ಇನ್ನೂ ಬಂದಿಲ್ಲ ಎಂದು ಸೋಫಾದ ಹತ್ತಿರ ಬಂದು ತನ್ನ ಸೆಲ್ ಫೋನ್ ಇಂದ ತನ್ನ ಗಂಡ ರಮೇಶನಿಗೆ ಕಾಲ್ ಮಾಡುತ್ತಾಳೆ. ಅಲ್ಲೇನೋ ರಮೇಶ್ ಕೆಲಸದಲ್ಲಿರ್ತಾನೆ. ಅವನ ಫೋನ್ ರಿಂಗ್ ಆಗಿದ್ದರಿಂದ ರಮೇಶ್ ನೋಡುತ್ತಾನೆ. Anamika ಕಾಲಿಂಗ್ ಅಂತಿರುತ್ತೆ. ಆಗಲೇ ಅವನ ಹತ್ತಿರಕ್ಕೆ ಅವನ ಜೊತೆ ಕೆಲಸ ಮಾಡುವ ಮಾಧವ್ ಬರುತ್ತಾನೆ. ಏನೋ ರಮೇಶು, ತಂಗಿಯಮ್ಮ ಪ್ರೇಮದಿಂದ ಫೋನ್ ಮಾಡ್ತಾ ಇದ್ರೆ ಪಿಕ್ ಮಾಡಿ ಮಾತಾಡೋದ್ ಬಿಟ್ಟು ಹಾಗೆ ನೋಡ್ತಿದ್ಯಾ ಯಾಕೋ ಎಂದು ಮಾಧವ್ ಅನ್ನುತ್ತಲೇ ಆಗ ರಮೇಶ್ ತನ್ನ ಕೈಗಿರುವ ವಾಚಲ್ಲಿ ಟೈಮ್ ನೋಡ್ಕೋತಾನೆ. ಓಹೋ, ಲಂಚ್ ಟೈಮ್ ಅಲ್ವಾ, ಇನ್ನೂ ಮನೆಗ್ ಬರ್ಲಿಲ್ಲ ಅಂತ ಕಾಲ್ ಮಾಡಿದ ಹಾಗಿದೆ. ಹೋಗು ಮತ್ತೆ, ಹೋಗಿ ತಿಂದ್ಬಿಟ್ ಬಾ. ಈಗ ನಾನು ಹೋದ್ರೆ ತಿರುಗಿ ಬರೋ ಹಾಗಿಲ್ಲ ಕಣೋ, ನಾಳೆ ನೀನು ನನ್ನನ್ನ ಹಾಸ್ಪಿಟಲ್ ಬೆಡ್ ಮೇಲೆ ನೋಡ್ಬೇಕಾಗಿ ಬರುತ್ತೆ. ಯಾಕೋ ನನ್ ತಂಗಿ ಅಡ್ಗೆ ಬಗ್ಗೆ ಹಾಗೆ ಮಾತಾಡ್ತಾ ಇದೀಯಾ? ನಿನಗೆ ತಿಳಿದಿಲ್ವೋ ಮಾಧವ್, ನಾನೀಗ ಫೋನಲ್ಲಿ ಮಾತಾಡಲ್ಲ, ಲಂಚ್ಗೆ ಮನೆಗೂ ಹೋಗಲ್ಲ, ಇಡ್ಲಿ ರೈಸ್ ಮಾಡ್ತೀನಿ ಅಂತ ಬೆಳಿಗ್ಗೆನೆ ಹೇಳಿದ್ಲು ಕಣೋ ಎಂದು ರಮೇಶ್ ಹೇಳುತ್ತಲೇ ಮಾಧವ್ಗೆ ಶಾಕಿಂಗ್ ಅನ್ಸುತ್ತೆ. ಏನೋ ಇಡ್ಲಿ ರೈಸಾ, ಇದೇನ್ ಹೊಸದಾಗಿದೆ? ಇದೊಂದೇ ಅಲ್ವೋ, ಇನ್ನು ತುಂಬಾ ತುಂಬಾ ಮಾಡ್ತಾಳೆ. ಫುಡ್ ಮೇಲೆ ಏನೋ ಕಣೋ ಹೊಸ ಹೊಸದ ವಿಚಿತ್ರ ವಿಚಿತ್ರವಾದ ಪ್ರಯೋಗ ಮಾಡ್ತಾಳೆ, ಪ್ರಾಣದ ಮೇಲೆ ತರ್ತಾಳೆ. ಎಷ್ಟು ಸಲ ಹಾಸ್ಪಿಟಲ್ಗೆ ಹೋಗ್ ಬಂದ್ರು ಬುದ್ಧಿ ಬಂದಿಲ್ಲ. ಅಮ್ಮ, ನೋ ಕಾಮೆಂಟ್ಸ್ ಪ್ಲೀಸ್ ಎಂದು ಅಂದುಕೊಳ್ಳುತ್ತಾ ಮಾಧವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ರಮೇಶ್ ತನ್ನ ಕೆಲಸ ಮಾಡಿಕೊಳ್ಳುತ್ತಾ ಇರ್ತಾನೆ. ಇನ್ನು ಮನೆ ಹತ್ರವಿರುವ Anamika, ಇದೇನಿದು, ಮೊನ್ನೆವರೆಗೂ ಹೀಗೆ ಫೋನ್ ಮಾಡ್ತಲೇ ಹಾಗೆ ಮಾತಾಡುವ ನಮ್ಮವರು ಈ ದಿನ ನನ್ನ ಫೋನ್ಗೆ ಆನ್ಸರ್ ಕೂಡ ಮಾಡ್ತಾ ಇಲ್ಲ, ನನ್ ಜೊತೆ ಮಾತು ಆಡ್ತಾ ಇಲ್ಲ. ನಿಜವಾಗಿ ಕೆಲ್ಸದಲ್ಲಿದ್ದಾರಾ, ಇಲ್ಲ ಅಂದ್ರೆ ಬೇಕು ಅಂತ ನಾನು ಹೊಸದಾಗಿ ಮಾಡಿದ ಇಡ್ಲಿ ರೈಸ್ ತಿನ್ನೋದಕ್ಕೆ ಇಷ್ಟವಿಲ್ಲದೆ ಬರ್ತಾ ಇಲ್ವಾ? ನಮ್ಮ ಮಾವಂಗೆ ಫೋನ್ ಮಾಡ್ತೀನಿ ಎಂದು ಅಂದುಕೊಂಡು ತನ್ನ ಮಾವಯ್ಯ ಪ್ರಸಾದನ್ಗೆ ಫೋನ್ ಮಾಡ್ತಾಳೆ Anamika. ಹೊಲದ ಹತ್ತಿರವಿರುವ ಮರದ ಹತ್ತಿರ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಕೂಲಿಯವರು ತಿನ್ನುತ್ತಾ ಇರ್ತಾರೆ. ಫೋನ್ ನೋಡುತ್ತಿರುವ ಪ್ರಸಾದ್, ಹೊಸದಾಗಿ ಇಡ್ಲಿ ರೈಸ್ ಮಾಡ್ತೀನಿ ಅಂತ ತಿನ್ನೋದಕ್ಕೆ ಬನ್ನಿ ಮಾವಯ್ಯ ಅಂತ ನನ್ ಸೊಸೆ Anamika ಫೋನ್ ಮಾಡ್ತಾ ಇದ್ದಾಳೆ. ನಾನ್ ಹೋಗಲ್ವಲ್ಲ, ಈ ಹೊತ್ತು ನನ್ನ ಹೊಟ್ಟೆ ಹಸುವಿನಿಂದ ಒದ್ದಾಡಿದ್ರು ಪರವಾಗಿಲ್ಲ, ನಾನು ಮಾತ್ರ ಮನೆಗೆ ಹೋಗಲ್ಲ ಎಂದು ಹಾಗೆ ಕೂತ್ಕೊಂಡಿರ್ತಾನೆ. ಇನ್ನು ಮನೆಯಲ್ಲಿರುವ ಅನಾಮಿಕಳಿಗೆ ಡೌಟ್ ಬರುತ್ತೆ. ಓಹೋ, ಬೇಕು ಅಂತ ಈ ದಿನ ಮೂವರಿಗೆ ಮೂವರು ಲಂಚ್ ಟೈಮ್ಗೆ ಮನೆಗ್ ಬರ್ತಾ ಇಲ್ಲ ಅಂತ ಅರ್ಥವಾಯ್ತು. ಅವರು ಬರ್ತಾ ಇದ್ರೆ ನಾನು ಬಿಡ್ತೀನಾ, ಹೋಗಿ ಕರ್ಕೊಂಡ್ ಬಂದು ತಿನ್ನಿಸ್ತೀನಲ್ವಾ ಎಂದು Anamika ಮನೆಗೆ ಬೀಗ ಹಾಕಿ ರೋಡ್ ಮೇಲೆ ನಡೆಯುತ್ತಾ ಮುಂದಕ್ಕೆ ಹೋಗುತ್ತಾ ಇರ್ತಾಳೆ. ಆ ಸಮಯದಲ್ಲಿ ಅತ್ತೆ ಶಾರದಾ ಸುಶೀಲಳ ಮನೆಯಲ್ಲಿ ಕೂತಿರ್ತಾಳೆ. ಸುಶೀಲಾ ಸ್ವಲ್ಪ ದುಃಖದಿಂದ ಮುಖವಿಟ್ಟು ಹೀಗಂತಾಳೆ, ಏನೇ ಶಾರದಾ, ಎರಡಾಗ್ತಾ ಬಂತಲೇ, ನನಗ್ ತುಂಬಾ ಹಸಿವಾಗ್ತಾ ಇದೆ, ಅನ್ನ ತಿನ್ನೋಣ ಅಂದ್ರೆ ನೀನ್ ಬರ್ತಾ ಇಲ್ಲ, ನಾನ್ ತಿಂತೀನಿ ಅಂದ್ರೆ ನೀನ್ ಒಪ್ಕೋತಾ ಇಲ್ಲ, ಹೀಗಂದ್ರೆ ಹೇಗೆ? ಅಬ್ಬಾ ಸುಶೀಲಾ, ಈ ಒಂದು ದಿನ ಒಂದ್ ಹೊತ್ತು ತಿಂದೇ ಇದ್ರೆ ಏನು ಆಗಲ್ಲ ಬಿಡೆ, ಆವಾಗಿಂದ ಹಸುವೆ ಹಸುವೆ ಅಂತ ಪ್ರಾಣ ತಿಂತಾ ಇದೆಯಲ್ಲ. ಹಾಗನ್ಬೇಡ್ವೆ ಶಾರದಾ, ನಿನಗಂದ್ರೆ ಸೊಸೆ ಚೆನ್ನಾಗಿ ಅಡ್ಗೆ ಮಾಡ್ತಾ ಇದ್ರೆ ಇಷ್ಟದಿಂದ ತಿಂತಾ ಇದೀಯಾ, ದಪ್ಪಕ್ಕೆ ದುಂಡಕ್ಕೆ ತಯಾರಾಗಿದ್ಯಾ. ನನಗೆ ಸೊಸೆನೂ ಇಲ್ಲ ಏನೋ ಇಲ್ಲ, ನಾನೇ ಏನೋ ಒಂದು ಮಾಡ್ಕೋಬೇಕು, ಅದನ್ನೇ ತಿನ್ಬೇಕು, ಅವ್ರಿಗೂ ಕೊಡ್ಬೇಕು. ಒಂದ್ ಕೆಲ್ಸ ಮಾಡೋಣ ಸುಶೀಲಾ, ನೀನು ನಾನು ನಮ್ಮನೆಗೆ ಈಗ್ಲೇ ಲಂಚ್ಗೆ ಹೋಗೋಣ. ನನ್ ಸೊಸೆ ಕೈ ಅಡಿಗೆ ನಾನೇನ್ ತಿನ್ನುವಂತೆ, ನನ್ನಂತಹ ಅದೃಷ್ಟ ನಿನ್ಗೂ ಹಿಡಿಯತ್ತಲ್ಲ, ಏನಂತೀಯಾ? ಏನು ಶಾರದಾ, ಇದು ಸ್ವಲ್ಪ ಆಲೋಚಿಸಬೇಕಾದ ವಿಷಯನೇ ಅಂತೀನಿ. ಅದೇನೇ ಸುಶೀಲಾ, ಒಂದೇ ಸಲ ಅಂತ ಮಾತಂದೆ? ಆಗಿಂದ ನನ್ ಸೊಸೆ Anamika ಬಂದು ನನ್ ಬಗ್ಗೆ ಕೇಳಿದ್ರೆ ನಾನಿಲ್ಲಿ ಇಲ್ಲ ಅಂತ, ನೀನು ನನ್ನ ಹತ್ರ ಬಂದೇ ಇಲ್ಲ ಅಂತ, ಈ ದಿನ ಎಲ್ಲದಕ್ಕೂ ನೀನ್ ನನ್ನ ನೋಡಿಲ್ಲ ಅಂತ ಹೇಳ್ಬೇಕು ಅಂತ ಮನೆಗ್ ಬರ್ತಾನೆ ಹೇಳ್ದೆ. ಯಾಕೆ ಅಂದ್ರೆ ಸೊಸೆ ಮಾಡುವ ಅಡಿಗೆ ತಂಟೆ ಅಂತಂದೆ. ಈಗೇನೋ ಇಬ್ರು ಸೇರಿ ಹೋಗೋಣ ಅಂತ ಇದೀಯಾ ಅಂದ್ರೆ ನನ್ನನ್ನ ಬಲಿ ಮಾಡೋದಕ್ಕೆ ನೋಡ್ತಾ ಇದೀಯಲ್ಲ. ಅದಲ್ಲ ಸುಶೀಲಾ, ನಾನು ಹೇಳೋದನ್ ಕೇಳು ಎಂದು ಶಾರದಾ ಅನ್ನುತ್ತಿರುವಾಗ ಸೊಸೆ Anamika ಸುಶೀಲಳ ಮನೆಗೆ ಬರುತ್ತಾಳೆ. ಚಿಕ್ಕಿ, ಸುಶೀಲಾ ಚಿಕ್ಕಿ ಎಂದು ಕರೆಯುತ್ತಾಳೆ Anamika. ಸುಶೀಲಾ ಕಿಟಕಿಯೊಳಗಿಂದ ನೋಡುತ್ತಾಳೆ. Anamika ಕಾಣಿಸುತ್ತಾಳೆ. ಏನೇ ಶಾರದಾ, ನಿನ್ ಸೊಸೆಯೇ Anamika ಬಂದಿದ್ದಾಳೆ ಎಂದು ಸುಶೀಲಾ ಹೇಳುತ್ತಲೇ ಶಾರದಾ ಭಯಪಡುತ್ತಾ ಕೈ ಮುಗಿಯುತ್ತಾ ಹೀಗಂತಾಳೆ, ನಿನಗೆ ಕೈ ಮುಗಿತೀನಿ ಕಣೆ, ನಾನಿಲ್ಲ ಅಂತ ಹೇಳು, ನಿಜಕ್ಕೂ ಇಲ್ಲಿ ಬಂದೇ ಇಲ್ಲ ಅಂತ ಹೇಳೆ ಎಂದು ಬೇಡಿಕೊಳ್ಳುತ್ತಾಳೆ ಶಾರದಾ. ಸುಶೀಲಾ ನಗುತ್ತಾ ಹೊರಗೆ ಬರುತ್ತಾಳೆ. ಏನ Anamika ಹೀಗೆ ಬಂದೆ? ನಮ್ಮತ್ತೆ ನಿಮ್ ಹತ್ರ ಏನಾದ್ರೂ ಬಂದ್ರೆ ಚಿಕ್ಕಿ? ನಿನ್ನತ್ತೆ ನನ್ನ ಹತ್ರ ಏನಕ್ಕೆ ಬರ್ತಾರೆ Anamika? ಅವಳಿಗೂ ನನ್ಗೂ ಸರಿಯಾಗಿ ಮಾತಿಲ್ವಲ್ಲ, ನಮ್ ಮನೆಗೆ ಬರಲ್ಲ. ನಿಮ್ಮ ಅತ್ತೆಗೆ ನಮ್ಮನೆಗೆ ಬರುವಷ್ಟು ಧೈರ್ಯ ಇಲ್ಲ Anamika. ದಿನವೂ ಸುಶೀಲಾ ಅವಳ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ನಮ್ಮತ್ತೆ ಬರ್ತಾ ಇರ್ತಾರಲ್ಲ ಚಿಕ್ಕಮ್ಮ, ಅಂದ್ರೆ ದಿನವೂ ಬರ್ತಾ ಇಲ್ವಾ ನಿಮ್ ಹತ್ರಕ್ಕೆ? ದಿನವೂ ಬರ್ತಾಳೆ ಹೊರತು ಈ ದಿನ ಮಾತ್ರ ಬಂದಿಲ್ಲಮ್ಮ. ಒಂದ್ ವೇಳೆ ಬಂದ್ರೆ ನಿನ್ನ ಸೊಸೆ Anamika ಬಂದ್ ಹೋಗಿದ್ದಾಳೆ ಅಂತ ಹೇಳ್ತೀನಿ ಬಿಡು, ಸರಿನಾ? ಇನ್ ನೀನು ಹೋಗು.
ಎಲ್ಲಿಗೆ ಹೋದ್ರು ಕತ್ತಲಾದ ಮೇಲೆ ಹೇಗೋ ಮನೆಗೆ ಬರ್ತಾಳಲ್ವಾ, ಆಗಲಾದ್ರೂ ಈ ಇಡ್ಲಿ ರೈಸೇ ಇಡ್ತೀನಿ ನಮ್ಮ ಅತ್ತೆಗೆ ಎಂದು ಹೇಳಿ ಅಲ್ಲಿಂದ Anamika ಹೊರಟು ಹೋಗುತ್ತಾಳೆ. ಮನೆಯಲ್ಲಿರುವ ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ಸುಶೀಲಾಳ ಜೊತೆ ಮಾತನಾಡ್ತಾ ಇರ್ತಾಳೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತೆ. ಶಾರದಾ ಸುಶೀಲಾಳ ಮನೆಯಲ್ಲೇ ತಿನ್ನುತ್ತಾಳೆ. ಪ್ರಸಾದ್ ಹಣ್ಣು ತಿನ್ನುತ್ತಾನೆ. ರಮೇಶ್ ಹೊರಗೆ ಹೋಟೆಲಲ್ಲಿ ತಿಂತಾನೆ. ಇನ್ನು ಕತ್ತಲಾಗುತ್ತೆ. ಮನೆಯಲ್ಲಿ ಲೈಟ್ ಹಾಕದೆ Anamika ನಿಂತಿರುತ್ತಾಳೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಒಟ್ಟಿಗೆ ಮನೆಗೆ ಬರುತ್ತಾರೆ. ಕತ್ತಲಲ್ಲಿ Anamika ನಿಂತಿರುವುದು ಅವರಿಗೆ ಅರ್ಥವಾಗುತ್ತೆ. ಏನೇ ಸೊಸೆ, ಲೈಟ್ ಹಾಕದೆ ಹಾಗೆ ದೆವ್ವದಾಗೆ ನಿಂತಿದ್ಯಾ ಎಂದು ಹೇಳಿ ಶಾರದಾ ಲೈಟ್ಸ್ ಹಾಕುತ್ತಾಳೆ. ಅಷ್ಟೇ, Anamika ಕೈಯಲ್ಲಿರುವ ಇಡ್ಲಿ ರೈಸ್ ಅನ್ನು ನೋಡಿ ಮೂವರು ಶಾಕ್ ಆಗುತ್ತಾರೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ ಬನ್ನಿ ಬನ್ನಿ, ನಿಮಗಾಗಿನೇ ಕಾಯ್ತಾ ಇದ್ದೀನಿ. ಈಗ ಮನೆಗ್ ಬಂದ್ರಿ. ಮಧ್ಯಾಹ್ನ ಮಾಡಿದ ಇಡ್ಲಿ ರೈಸು ತಣ್ಣಗಾದ್ರೆ ಮತ್ತೆ ಬಿಸಿ ಮಾಡಿ ಇಟ್ಟಿದ್ದೀನಿ, ಬನ್ನಿ ತಿನ್ನಿ. ನಿನ್ನ ಅಮ್ಮನ್ ಹೊಟ್ಟೆ ಒಡೆಯ, ಈ ಇಡ್ಲಿ ರೈಸ್ ಏನೇ ಹೊಸದಾಗಿ? ಬೇಯಿಸಿದ ಅನ್ನನ ಇಡ್ಲಿನ ಎರಡು ಸೇರಿಸಿ ಮಾಡಿದ್ದೀನಿ ಅತ್ತೆ. ಹಾಗೆ ಯಾರಾದ್ರೂ ಮಾಡ್ತಾರ Anamika? ನನ್ಗೆ ಕೋಪ ತರ್ಸದೆ ಅದನ್ನು ತೆಗೆದುಕೊಂಡು ಇಲ್ಲಿಂದ ಹೋಗು. ಪ್ರಯೋಗದ ಅಡಿಗೆ ಅಲ್ಲದೆ ಹೊಟ್ಟೆ ತುಂಬಾ ತಿನ್ನುವ ಘಮ್ಮನ ಅಡಿಗೆ ಮಾಡೆ ಹೋಗು. ಮತ್ತೊಂದು ಮಾತು ಆಡ್ಬೇಡ, ಹೋಗು ಇಲ್ಲಿಂದ. ನನ್ನಲ್ಲಿ ಅಡಗಿದ ಒಳ್ಳೆಯ ಪ್ರತಿಭೆಯನ್ನ ನೀವು ಗುರುತಿಸ್ತಾ ಇಲ್ಲ. ನೋಡಿ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಇಡ್ಲಿ ಬಜ್ಜಿ ವ್ಯಾಪಾರ ಮಾಡಿ ಸಕ್ಸಸ್ ಆಗ್ತೀನಿ, ಫೇಮಸ್ ಕೂಡ ಆಗ್ತೀನಿ. ಆಗ ಆ Anamika ನಮ್ ಸೊಸೆ ಅಂತ ಅತ್ತೆ ಮಾವಯ್ಯ ಹೇಳ್ಕೊತಾರೆ, ನನ್ ಹೆಂಡತಿ ಅಂತ ನೀವು ಹೇಳ್ಕೊತೀರಾ, ನೋಡ್ತಾ ಇರಿ. Anamika, ತಮಾಷೆ ಮಾಡಿದ್ದು ಸಾಕು, ಹೋಗಿ ಎಲ್ಲರಿಗೂ ಮಾಮೂಲಿ ಅಡಿಗೆ ಮಾಡೆ ಎಂದು ಶಾರದಾ ಸ್ವಲ್ಪ ಕೋಪದಿಂದ ಹೇಳುತ್ತಲೇ Anamika ಏನು ಮಾತನಾಡದೆ ಕಿಚನ್ ಒಳಗೆ ಹೋಗುತ್ತಾಳೆ. ಅರ್ಧ ಗಂಟೆಯಲ್ಲಿಯೇ ಘಮ್ಮನ್ನುವ ಅಡಿಗೆ ಮಾಡಿ ಇಡುತ್ತಾಳೆ. ಇನ್ನು ಎಲ್ಲರೂ ಹೊಟ್ಟೆ ತುಂಬ ತಿಂತಾರೆ, ಹಾಯಾಗಿ ಮಲ್ಕೋತಾರೆ. ಮಾರನೇ ದಿನ ಒಂದು ಕಡೆ Anamika ಇಡ್ಲಿ ಬಜ್ಜಿಗಳ ಗಾಡಿ ಇಡುತ್ತಾಳೆ. ಅತ್ತೆ ಶಾರದಾ ಸಹಾಯವಾಗಿ ಹೋಗುತ್ತಾಳೆ. ಅತ್ತೆ, ಈಗ ನೋಡಿ ನಾನು ಮಾಡುವ ಇಡ್ಲಿ ಬಜ್ಜಿಗಾಗಿ ಜನ ಹೇಗೆ ಕ್ಯೂ ಕಟ್ತಾರೋ, ನನ್ಗೊಂದ್ ಪ್ಲೇಟ್ ಕೊಡು, ನಂಗೊಂದ್ ಪ್ಲೇಟ್ ಕೊಡು ಅಂತ ಎಷ್ಟು ಗಲಾಟೆ ಮಾಡ್ತಾರೋ ನೋಡ್ತಾ ಇರಿ ಎಂದು ಹೇಳುತ್ತಾ Anamika ಸಂತೋಷ ಪಡುತ್ತಾ ಇರುತ್ತಾಳೆ. ಆದರೆ ಶಾರದಾ ಮಾತ್ರ ಭಯಪಡುತ್ತಾ ಇರ್ತಾಳೆ. ನನಗ್ ಮಾತ್ರ ಭಯವಾಗ್ತಾ ಇದೆ ಸೊಸೆ, ಯಾರು ಯಾವ ಕಲ್ ತಗೊಂಡ್ ಹೊಡಿತಾರೋ, ಯಾರು ಯಾವ ಚಪ್ಪಲಿ ತೆಗೆದು ಹೋಗಿತ್ತಾರೋ, ಯಾರು ನಿನಗೆ ಬಾಯಿಗೆ ಬಂದಿದ್ ಬೈತಾರೋ ಅಂತ ಭಯವಾಗ್ತಿದೆ ಕಣೆ. ಹಾಗೇನೂ ಆಗಲ್ಲ ಅತ್ತೆ, ನೀವು ನನ್ ಮಾತನ್ನ ಕೇಳಿ ಧೈರ್ಯವಾಗಿರಿ ಎಂದು ಹೇಳಿ ಅಲ್ಲೇ ಇರುವ ಒಂದು ಮೈಕ್ ಹಿಡಿದುಕೊಂಡು ಗಟ್ಟಿಯಾಗಿ ಹೀಗಂತಾಳೆ. ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿ ಇಡ್ಲಿ ಬಜ್ಜಿ ರೆಡಿಯಾಗಿದೆ, ಬನ್ನಿ ಸ್ವಾಮಿ ಬನ್ನಿ, ಒಂದು ಪ್ಲೇಟು ಇಪ್ಪತ್ತು ರೂಪಾಯಿ ಮಾತ್ರನೇ ಎಂದು ಅರಚುತ್ತಾ ಹೇಳುತ್ತಾ ಇರುತ್ತಾಳೆ. ಸ್ವಲ್ಪ ಜನ Anamika ಹೇಳಿದ ಮಾತನ್ನು ಕೇಳಿ ಆ ಗಾಡಿ ಹತ್ರ ಬರುತ್ತಾರೆ. ದುಡ್ಡು ಕೊಟ್ಟು ಇಡ್ಲಿ ಬಜ್ಜಿಯನ್ನು ಕೊಂಡ್ಕೋತಾರೆ, ತಿಂತಾರೆ. ಅಷ್ಟೇ, ಒಬ್ಬ ವ್ಯಕ್ತಿಯಂತೂ ಬಾಯಲ್ಲಿ ಇಡ್ಲಿ ಬಜ್ಜಿ ಇಟ್ಕೋತಾಳೆ, ಥೂ ಅಂತ ಉಗಿದು ಬೈಕೊಳ್ತಾ ಹೊರಟೋಗ್ತಾನೆ.
ಮತ್ತೊಂದು ವ್ಯಕ್ತಿಯಂತೂ ಕೋಪದಿಂದ ಆ ಇಡ್ಲಿ ಬಜ್ಜಿಯನ್ನು ಶಾರದಳ ಮೇಲೆ ಬಿಸಾಕುತ್ತಾನೆ. ಅದನ್ನು ನೋಡಿ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಬಂದವರೆಲ್ಲರೂ ತಲೆಗೊಂದು ಮಾತನ್ನು ಅಂದು ಬೈದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಷ್ಟಕ್ಕೂ ಇವ್ರು ಯಾಕೆ ಹೀಗೆ ಮಾಡ್ತಿದ್ದಾರೆ, ನಿಜಕ್ಕೂ ಈ ಇಡ್ಲಿ ಬಜ್ಜಿಗೆ ಏನಾಗಿದೆ ಎಂದು Anamika ಆ ಇಡ್ಲಿ ಬಜ್ಜಿಯನ್ನು ತಿಂದು ನೋಡುತ್ತಾಳೆ. ಅಷ್ಟೇ, ವಿಷದಿಂದ ಉಪ್ಪು ಉಪ್ಪಾಗಿದ್ದಿದ್ದರಿಂದ ಥೂ ಎಂದು ಉಗಿಯುತ್ತಾಳೆ. ಹಾಗೆ ಉಗಿದಾಗ ಆ ಇಡ್ಲಿ ಬಜ್ಜಿ ಚೂರು ಹೋಗಿ ಶಾರದಳ ಮೇಲೆ ಬೀಳುತ್ತೆ. ಅಷ್ಟೇ, ಶಾರದಳಿಗೆ ಕೋಪ ಬರುತ್ತೆ. ಆ ಕೋಪವನ್ನು ನೋಡಿದ Anamika ಅಲ್ಲಿಂದ ಓಟ ಕೇಳುತ್ತಾಳೆ. ಅನಾಮಿಕಳ ಹಿಂದೆಯೇ ಶಾರದಾ ಸೊಸೆಯನ್ನು ಹೊಡೆಯೋದಕ್ಕೆ ಓಡ್ತಾ ಇರ್ತಾಳೆ.